ಹಿರೂರಿನ ಶ್ರೀ ಭೋಗೇಶ್ವರ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ. ಗುರುವಂದನೆ ಸ್ನೇಹ ಸಮ್ಮೇಳನದಲ್ಲಿ ಗುರು ಶಿಷ್ಯರ ಭಾವಪೂರ್ಣ ಕ್ಷಣ. ಹಿರೂರದಲ್ಲಿ ಶ್ರೀ ಭೋಗೇಶ್ವರ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಗೌರವ. ಗುರುಗಳೇ ದೇವರು, ಗುರುಗಳೇ ಬದುಕಿನ ಬೆಳಕು ಎಂಬ ನುಡಿಗಳು ಜೀವಂತವಾಗಿದ್ದ ಕ್ಷಣ. ತಾಳಿಕೋಟಿ ತಾಲೂಕಿನ ಹಿರೂರ ಗ್ರಾಮದ ಶ್ರೀ ಭೋಗೇಶ್ವರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳು ಆಯೋಜಿಸಿದ್ದ ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಭಾವಪೂರ್ಣವಾಗಿ ನೆರವೇರಿತು. ಈ ಸ್ಮರಣೀಯ ಕಾರ್ಯಕ್ರಮ ಶ್ರೀ ಪರಮಪೂಜ್ಯ ಸಿದ್ಧೇಶ್ವರ ಶ್ರೀಗಳ ಜ್ಞಾನಗಂಗಾ ಸಭಾಮಂಟಪದಲ್ಲಿ ಭಕ್ತಿಭಾವದಿಂದ ಜರುಗಿತು. ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ್ದವರು ಶ್ರೀ ಶಟಸ್ಥಲ ಬ್ರಹ್ಮ ಗುರು ಜಯಸಿದ್ಧೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಅನ್ನದಾನೇಶ್ವರ ಸಂಸ್ಥಾನ ಹಿರೇಮಠ ಹಿರೂರ ಮತ್ತು ಶ್ರೀ ಶಟಸ್ಥಲ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಮಡಿವಾಳೇಶ್ವರ ಮಠ ಸಾಸನೂರು. ಗುರು ಜಯಸಿದ್ಧೇಶ್ವರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ನಾನು ನಲವತ್ತೆರಡು ಗುರುವಂದನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೇನೆ. ಆದರೆ ನನ್ನ ತವರೂರಿನ ಈ ನಲವತ್ಮೂರನೇ ಗುರುವಂದನ ಇದು ನನ್ನ ಜೀವನದ ಅತ್ಯಂತ ಹೆಮ್ಮೆಯ ಕ್ಷಣ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಶಾಸಕರು ಹಾಗೂ ಕರ್ನಾಟಕ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷರು ಶ್ರೀ ಸೋಮನಗೌಡ ಪಾಟೀಲ್ ಸಾಸನೂರು ವಹಿಸಿದ್ದರು. ಉದ್ಘಾಟಕರಾಗಿ ನಿವೃತ್ತ ಮುಖ್ಯೋಪಾಧ್ಯಾಯರು ಶ್ರೀ ಎಸ್ ಎನ್ ಬಸಣ್ಣವರು ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ಎಚ್ ಎ ಊರ ಉಪಸ್ಥಿತರಿದ್ದರು. ಅಧ್ಯಕ್ಷರಾದ ಸೋಮನಗೌಡ ಪಾಟೀಲ್ ಸಾಸನೂರು ಮಾತನಾಡಿ, ಗುರುವಂದನೆ ಗುರು ಶಿಷ್ಯರ ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಪವಿತ್ರ ವೇದಿಕೆ. ಇನ್ನೆರಡು ವರ್ಷಗಳಲ್ಲಿ ನಮ್ಮ ಸಂಸ್ಥೆ ಐವತ್ತು ವರ್ಷ ಪೂರೈಸಲಿದೆ. ಆ ಸುವರ್ಣ ಸಂಭ್ರಮವನ್ನು ನಾವೆಲ್ಲರೂ ಸೇರಿ ಅದ್ಧೂರಿಯಾಗಿ ಆಚರಿಸೋಣ ಎಂದು ತಿಳಿಸಿದರು. ಉದ್ಘಾಟಕರ ಭಾವಪೂರ್ಣ ನುಡಿ. ಉದ್ಘಾಟಕರಾದ ಎಸ್ಎನ್ ಬಸಣ್ಣವರು ಹೇಳಿದರು, ಗುರುವಂದನೆ ಎಂದರೆ ಕೇವಲ ಮಾಲೆ ಹಾಕುವುದಲ್ಲ, ಅದು ಕೃತಜ್ಞತೆಯ ನಮನ. ತಾವುಗಳು ತಮ್ಮ ಕೆಲಸದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡಿ ಇನ್ನೊಬ್ಬರಿಗೆ ಉಪಕಾರಿಯಾದರೆ ಅದುವೇ ತಾವುಗಳು ನಮಗೆ ಕೊಡುವ ಗುರುವಂದನೆ ಎಂದು ಹೇಳಿದರು. ನನಗೆ ಜೀವ ಕೊಟ್ಟವರು ತಂದೆ, ಆದರೆ ಜೀವನ ಕೊಟ್ಟವರು ಬಿ ಎಸ್ ಪಾಟೀಲ್ ಸಾಸನೂರರು. ಅವರ ಸ್ಮರಣೆ ನನ್ನೊಳಗೆ ಶಾಶ್ವತವಾಗಿದೆ ಎಂದು ಭಾವಕದ ನುಡಿಗಳಲ್ಲಿ ಹೇಳಿದರು. ಗುರುವಂದನೆ ಸ್ವೀಕರಿಸಿದ ಗೌರವಾನ್ವಿತ ಗುರುಗಳು ಎಸ್ಎನ್ ಬಸಣ್ಣವರು, B S Mali Patil, P G Joshi, C M Hiremath, M G Sumbadad, B S Vadiger, B S Dyapur, B H Evura, B B Biradar, M B Desai, K M Badiger ಹಾಗೂ ಎಬಿ ಬಳವಾಟಿವರಿಗೆ ಗುರುವಂದನೆ ಸಲ್ಲಿಸಲಾಯಿತು. ದಿವಂಗತ ಗುರುಗಳಾದ ಡಿಪಿ ನಾಯಕ್ ಹಾಗೂ ಮಲ್ಲಣ್ಣ ತಳವಾರರ ಸ್ಮರಣಾರ್ಥವಾಗಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಪ್ರಾಸ್ತಾವಿಕವಾಗಿ ಸತೀಶ್ ಬಸಣ್ಣವರಿಂದ ಶಾಲೆಯ ಪ್ರಾರಂಭ ದಿನದಿಂದ ಹಿಡಿದು ಇಲ್ಲಿಯವರೆಗೆ ನಡೆದು ಬಂದ ಹಾದಿ ಹಾಗೂ ಮಾಡಿದ ಸಾಧನೆಗಳ ಬಗ್ಗೆ ಮನಮುಟ್ಟುವಂತೆ ವಿವರಿಸಿ ಹೇಳಿದ್ರು. ಮತ್ತು ದಿವಂಗತ ಪಿಎಸ್ ಪಾಟೀಲ್ ಶಾಸನೂರವರು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ ಧೀಮಂತ ನಾಯಕ ಎಂದು ಅವರು ವಿವರಿಸಿದರು. ಮತ್ತು ದಿವಂಗತ ಪಿಎಸ್ ಪಾಟೀಲ್ ಶಾಸನೂರಲು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ನಿರ್ಮಿಸಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿದ ಧೀಮಂತ ನಾಯಕ ಎಂದು ಅವರು ವಿವರಿಸಿದ್ರು. ಗುರುಗಳ ಪರಿಚಯ. ತಮಗೆ ಕಲಿಸಿ ತಮ್ಮ ಜೀವನ ಪಾವನಗೊಳಿಸಿದ ಗುರುಗಳ ಸಂಪೂರ್ಣ ಪರಿಚಯವನ್ನು ಅರುಣಾ ಬಿರಾದಾರ್ ಸವಿಸ್ತಾರವಾಗಿ ಪರಿಚಯಿಸಿದ್ರು. ಗುರುವಂದನಾ ನುಡಿಗಳು ಶ್ರೀದೇವಿ ಬಿರಾದಾರ್, ಶರಣು ದೊಡ್ಡಮನಿ, ಪ್ರಭು ಸಜ್ಜನ್ ಹಾಗೂ ಹನುಮಂತರಾಯ್ ಬಿರಾದಾರ್ ಇವರಿಂದ ಎಲ್ಲರ ಮನಮುಟ್ಟುವಂತೆ ವಿವರಿಸಿ ಹೇಳಿದರು. ಗುರುಗಳಾದ ಸಿಎಂ ಹಿರೇಮಠ್ ಹಾಗೂ ಬಿಎಸ್ ಮಾಲಿಪಾಟೀಲ್ ತಮ್ಮ ಹಳೆಯ ಶಿಷ್ಯ ಬಳಗವನ್ನು ಉದ್ದೇಶಿಸಿ ಮಾತನಾಡಿ, ನೀವು ಕಲಿತ ಮಾರ್ಗದಲ್ಲಿ ಸಾಧನೆ ಮಾಡಿ ಕುಟುಂಬ ಮತ್ತು ಸಮಾಜಕ್ಕೆ ಕೀರ್ತಿ ತರಬೇಕು, ಅದೇ ನಿಜವಾದ ಗುರುವಂದನೆ ಎಂದು ಹೇಳಿದರು. ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನದ ಸಂಭ್ರಮ. ಇಪ್ಪತ್ತೈದು ವರ್ಷಗಳ ನಂತರ ಹಳೆಯ ವಿದ್ಯಾರ್ಥಿಗಳು ಮತ್ತೆ ಭೇಟಿಯಾದರು. ಸ್ನೇಹದ ನಗು, ನೆನಪುಗಳ ಹರಿವು ಮತ್ತು ಗುರು ಶಿಷ್ಯರ ಬಂಧದಿಂದ ಸಭಾಮಂಟಪವೇ ಭಾವಪೂರ್ಣವಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲಾ ಗುರುಗಳಿಗೆ ಸ್ಮರಣಿಕೆಗಳು, ಪುಷ್ಪಗುಚ್ಛಗಳು ನೀಡಲಾಯಿತು. ಹಳೆಯ ವಿದ್ಯಾರ್ಥಿಗಳು ಶಾಲೆಯ ನೆನಪುಗಳನ್ನು ಹಂಚಿಕೊಂಡು ಭಾವೋದ್ರೇಕಗೊಂಡರು. ಕಾರ್ಯಕ್ರಮದ ಫೋಟೋಗಳು ಹಾಗೂ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಹಿರೂರ ಗ್ರಾಮದ ಹಳೆಯ ವಿದ್ಯಾರ್ಥಿಗಳ ಏಕತೆಯ ಮಾದರಿಯಾಗಿದೆ. ವರದಿ Sanganagouda H G, S C N T V news ಮತ್ತು ಸ್ಥಳೀಯ ವರದಿಗಾರರಿಂದ ಸಂಗ್ರಹಿತ ಮಾಹಿತಿ.
ಇಂದು ಈ ಎಲ್ಲ ಸಂಸ್ಥೆಗಳು ಪ್ರಗತಿಯ ದಾರಿಯಲ್ಲಿ ಬೆಳಕಿನ ಕಿರಣವಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾರಿದೀಪವಾಗಿದೆ ಎನ್ನುವುದು ನಮ್ಮ ಹೆಮ್ಮೆ, ಎಲ್ಲ ನಮ್ಮೆಲ್ಲರ ಹೆಮ್ಮೆ ದಿವಂಗತ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರು. ಶ್ರೀ ದಿವಂಗತ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರು ಅವರ ರಾಜಕೀಯ ಜೀವನದಲ್ಲಿ ಶಾಸಕ, ಸಚಿವ ಹುದ್ದೆಗಳನ್ನು ಅಲಂಕರಿಸಿದರು. ಯಾವುದೇ ಒಂದು ಪಟ್ಟಣದಲ್ಲಿ ಅವರು ಶಿಕ್ಷಣ ಕೇಂದ್ರಗಳನ್ನು ಕೇಂದ್ರೀಕರಿಸದೆ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆ ಕಾಲೇಜುಗಳನ್ನು ತೆರೆಯುವ ಮೂಲಕ ಗ್ರಾಮೀಣ ವಿದ್ಯಾರ್ಥಿಗಳ ಬದುಕಿಗೆ ಬೆಳಕಿನ ನೀಡಿದಂತ ಧೀಮಂತ ನಾಯಕರು ಎಂದು ಸದಾಕಾಲ ನೆನಪಿನಲ್ಲಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಇಂದಿನ ವಿದ್ಯಾರ್ಥಿಗಳು ಅಭಿನಂದನಾ ಕಾರ್ಯಕ್ರಮವನ್ನು ಅವರ ಕನಸು, ಆದರ್ಶ ಮತ್ತು ತ್ಯಾಗಗಳಿಗೆ ನಮನ ಸಲ್ಲಿಸುವ ಸದುದ್ದೇಶದಿಂದ ನಡೆಸುತ್ತಿರುವ ನಮ್ಮ ನಿಮ್ಮೆಲ್ಲರಿಗೆ ಇದೊಂದು ಹೆಮ್ಮೆಯ ಸಂಗತಿಯಾಗಿದೆ. ಶಿಕ್ಷಣವೇ ಬೆಳಕು, ಶಿಕ್ಷಣವೇ ಪ್ರಗತಿ ಎಂಬ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರ ತತ್ವದ ಮಾರ್ಗದರ್ಶನದಲ್ಲಿ ಇಂದಿನ ವಿದ್ಯಾರ್ಥಿಗಳು ನಾಳಿನ ಸಮಾಜವನ್ನು ರೂಪಿಸುವ ಶಕ್ತಿಯ ಕೇಂದ್ರವಾಗಲಿ ಎಂಬ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ.
ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುತ್ತಿದ್ದ ಮುಂಚೆ ಎಲ್ಲರಿಗೂ ಒಂದು ಒಂದು ವಿಷಯ ತಿಳಿಸಬೇಕಾಗಿದೆ. ಯಾಕಂದ್ರೆ ಈ ನಮ್ಮ ಕಾರ್ಯ ಈ ಶಾಲೆ ಪ್ರಾರಂಭವಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಸ್ಟಾರ್ಟ್ ಆಯಿತು. ಇವಾಗ ಮಿನಿಮಮ್ ಅಂದ್ರೆ ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಆಯಿತು. ಸೊ ಇಲ್ಲಿವರೆಗೂ ಯಾರು ಈ ಕಾರ್ಯಕ್ರಮವನ್ನು ಮಾಡಿರಲಿಲ್ಲ. ಸೊ ನಾವು ಒಂದು ಏನೋ ನಮ್ಮ ಫ್ರೆಂಡ್ಸ್ ಎಲ್ಲ, ಕ್ಲಾಸ್ಮೇಟ್ಸ್ ಎಲ್ಲ ಮುಗಿಸೋಗಿ ಈಗ ನಮ್ಮ ಬ್ಯಾಚ್ ಹತ್ತೊಂಬತ್ತು ನೂರ ತೊಂಬತ್ತು ಮತ್ತು ಎರಡು ಸಾವಿರದ ಇಸ್ವಿ. ಸೊ ಅದು ಎಲ್ಲ ನಾವು ಒಂದು ಎರಡರಿಂದ ಮೂರು ವರ್ಷದಿಂದ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಒಂದು ಐದರಿಂದ ಆರು ವರ್ಷ, ಐದರಿಂದ ಆರು ತಿಂಗಳಿಂದ ಎಲ್ಲ ನಮ್ಮ ಕ್ಲಾಸ್ಮೇಟ್ಸ್ಗಳು ಕೂಡಿಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ, ಇದೊಂದು ನಾವು ಗುರುಗಳಿಗೆ ಕೊಡುವಂತ ಗೌರವ ನಾವು ಏನೇ ಆಗಲಿ ಮಾಡಲೇಬೇಕು, ಈ ಕಾರ್ಯಕ್ರಮವನ್ನು ಮಾಡಲೇಬೇಕು, ಕಲಿಸಿದ ಗುರುಗಳಿಗೆ ನಾವು ಒಂದು ಗೌರವವನ್ನು ಕೊಡಲೇಬೇಕು. ಈ ಗುರುಗಳು ಕಲಿಸಿದ್ರಿಂದಲೇ ನಾವು ಈ ನಾವು ಒಂದು ಈ ಲೆಕ್ಕದಲ್ಲಿ ಈ ಒಂದು ಮಟ್ಟದಲ್ಲಿ ಒಂದು ನೌಕರಿ ಮಾಡ್ತಾ ಇದೀವಿ ಅಥವಾ ಏನೇನೋ ಮಾಡ್ತಾ ಇದೀವಿ ಅನ್ನೋದಕ್ಕೆ ಎಲ್ಲದಕ್ಕೂ ಕಾರಣ ಯಾರು ಅಂತಂದ್ರೆ ಈ ನಮ್ಮ ದಿವ್ಯ ಶಿಕ್ಷಕರಿಂದಲೇ ಸಾಧ್ಯ. ಸೊ ಅವರಿಗೋಸ್ಕರ ನಾವು ಏನ್ ತ್ಯಾಗ ಮಾಡ್ಲಿಕ್ಕೂ ಸಿದ್ಧವಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಈ ಇನ್ನೊಂದು ದಿವಂಗತ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರು ಯಾಕೆ ನೆನೆಸ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಅವರು ತೋರಿಸುವಂತ ಶಿಕ್ಷಣ ಪ್ರೇಮ, ಈ ಕನ್ ಈ ಗ್ರಾಮೀಣ ಭಾಗದಲ್ಲಿ ತೋರಿಸುವಂತ ಶಿಕ್ಷಣ ಪ್ರೇಮ, ಅವರು ಸಾಸನೂರಾದ್ರೂ ಸಹಿತ ನಮ್ಮ ಹಿರೂರಲ್ಲಿ, ತುಂಬಿಯಲ್ಲಿ, ಕೊಂಡೂರಲ್ಲಿ ಮತ್ತೆ ನರ್ಸಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಮಾಡಿದ ಹೊರತಾಗಿ ಬೇರೆ ಎಲ್ಲಿ ಪಟ್ಟಣ ಪ್ರದೇಶದಲ್ಲಿ ಅವರು ಎಲ್ಲಿ ಶಾಲೆ ಕಾಲೇಜುಗಳನ್ನು ಓಪನ್ ಮಾಡಿ, ಯಾಕಂದ್ರೆ ನಮ್ಮ ಗ್ರಾಮೀಣ ಗ್ರಾಮೀಣ ವಿದ್ಯಾರ್ಥಿಗಳು ಬೆಳಿಬೇಕು, ಮುಂದೆ ಬರಬೇಕು, ಅವರು ಒಂದು ಒಳ್ಳೆ ಹುದ್ದೆ ಅಲಂಕರಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರು ಸಾಹೇಬರು ಮಾಡಿರುವಂತಹ ಕಾರ್ಯ ಎಂದೂ ಅಜರಾಮರವಾಗಿ ಉಳಿಯುತ್ತದೆ. ಸೊ ಇನ್ನೊಂದು ಒಂದು ವಿಷಯ ಹೇಳ್ತೀನಿ. ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಒಂದು ಒಂದು ಹೊಸ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ಫಸ್ಟ್ ಟೈಮ್ ನಾವೇ ಮಾಡ್ತಾ ಇದ್ವಿ. ಸೊ ಈ ವೇದಿಕೆಗೆ ದಿವಂಗತ ಶ್ರೀ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರ ವೇದಿಕೆ ಅಂತ ಒಂದು ಹೆಸರನ್ನು ಹೊಸ ನಾಮಕರಣ ಮಾಡಿದ್ವಿ ಈ ವರ್ಷದಿಂದ. ಇನ್ನು ಮುಂದೆ ಯಾರೇ ಮಾಡಿದ್ರೆ ನಮ್ಮ ಬಿ ಎಸ್ ಪಾಟೀಲ್ ಸಾಸನೂರ್ ಸಾಹೇಬರ ವೇದಿಕೆ ಅಂತಲೇ ಈ ಮುಂದೆ ಎಲ್ಲ ಪತ್ರಿಕೆಗಳಲ್ಲಿ ಅದೇ ಬರಬೇಕು ಅಂತ ನಮ್ಮೆಲ್ಲರ ಆಶೆ. ಇಷ್ಟು ಹೇಳಿ ನಾನು ಭಾಷಣ ಮುಗಿಸ್ತೀನಿ. ನಮಸ್ತೆ.
ಬಹಳ ಅದ್ಭುತವಾದ ಕಾರ್ಯಕ್ರಮ ತಾವೆಲ್ಲ ಮಾಡಿದ್ದೀರಿ. ಯಾಕೆ ನಮ್ಮ ಜೀವನದಾಗ ಯಾ ಏನೈತೆ ಅಂತಂದ್ರೆ ನಾವು ತಂದೆ ತಾಯಿ ಋಣ, ಗುರುಗಳ ಋಣ ತೀರ್ಸಕ್ ಆಗಲ್ಲ ಅಂತ ಹೇಳ್ತಾರ. ಅಂತ ಋಣ ತೀರ್ಸುವಂತ ಕೆಲಸ ಇವತ್ತು ಎರಡ್ ಸಾವಿರ ಹತ್ತೊಂಬತ್ತು ಹಾಗೂ ಎರಡ್ ಸಾವಿರ ಇಸ್ವಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡಕತ್ತ ಬಹಳ ಹೆಮ್ಮೆಯಿಂದ ಹೇಳಕ್ ಇಚ್ಛೆ ಪಡ್ತಿದ್ದೀನಿ. ಯಾಕಂದ್ರೆ ಬಹಳ ಅದ್ಭುತವಾಗಿ ಮಾಡಿ.
ಜಾಗತಿಕ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ತಮ್ಮೆಲ್ಲರಿಗೆ ತಿಳಿಸುತ್ತಾ, ಇಂದು ಜಗತ್ತಿನಲ್ಲಿ ಅತ್ಯುತ್ತಮ ಶಿಕ್ಷಕರನ್ನು ಸನ್ಮಾನಿಸುವಂತ ಕಾರ್ಯಕ್ರಮ ದೇಶ ಜಗತ್ತಿನಾದ್ಯಂತ ನಡೆಯುತ್ತಿದ್ದು, ಆ ಒಂದು ಸನ್ಮಾನ ಇವತ್ತು ನಮ್ಮ ಶಾಲೆಯಲ್ಲಿ ನಡೆಯುತ್ತಿದ್ದು ಅತ್ಯಂತ ಹೆಮ್ಮೆಯ ಸಂಗತಿ ಅಂತ ಅನ್ಸ್ತಾ ಇದೆ. ನೀವೆಲ್ಲರೂ ಎರಡು ಸಾವಿರ ಇಸ್ವಿಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾಗಿ ಅನೇಕ ವಿವಿಧ ವೃತ್ತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಒಂದು ಈ ಭವ್ಯವಾದಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮ ನಾನು ನಿರೀಕ್ಷೆ ಮಾಡಲಿಲ್ಲ, ಇಷ್ಟು ಅದ್ಭುತವಾಗಿ ಆಗ್ತೈತೆ ಅಂತ ನಾನು ನಿರೀಕ್ಷೆ ಮಾಡಲಿಲ್ಲ. ಈ ಬಂದ್ ಕೂಡ ಮೊದಲ ಸ್ಟೇಜ್ ನೋಡಿದಾಗ ಮೈಸೂರು ಅರಮನೆ ಕಂಡಂಗೆ ಆಯ್ತು. ಸೇಮ್ ಮೈಸೂರು ಅದೇ ರೀತಿ ತಾವೆಲ್ಲರೂ ತಮ್ಮೆಲ್ಲರೂ ನೋಡಿದಾಗ ನನ್ನ ಶಿಷ್ಯರ ಬಳಗ ಇಷ್ಟೆಲ್ಲ ಒಂದು ವೈಭವಯುತವಾಗಿ ಕಾರ್ಯನಿರ್ವಹಿಸಿದ್ದಾರೆ ಅಂತ ನನ್ನ ಮನಸ್ಸಿಗೆ ಅತ್ಯಂತ ಸಂತೋಷ ಸಂಗತಿ ಅಂತ ನಾನು ಭಾವಿಸ್ತಾ.
ಅಣಿಮುಡಿದು ಹಾಗೆಯೇ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸನ್ಮಾನ್ಯ ಶ್ರೀ ಎಸ್ ಬಿ ಪಾಟೀಲ್ ಸರ್ ಅವರಿಗೆ ಕೂಡ ಶರಣು ಸಮರ್ಪಣೆಯನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂತಹ ನಮ್ಮ ನಮ್ಮವರೇ ಆಗಿರ್ತಕ್ಕಂಥ ಎಸ್ ಎನ್ ಬಸಣ್ಣವ್ರ ಗುರುಗಳೇ ಮತ್ತು ಇನ್ನುಳಿದ ನಮ್ಮ ಎರಡು ಸಾವಿರದ ಎರಡು ಹತ್ತೊಂಬತ್ತು ತೊಂಬತ್ತೊಂಬತ್ತು ಎರಡು ಸಾವಿರದ ಇಸ್ವಿಯಲ್ಲಿ.
ಗೌರವಾನ್ವಿತವಾಗಿರ್ತಕ್ಕಂಥ ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ ನನ್ನೊಂದಿಗೆ ಕಾರ್ಯನಿರ್ವಹಿಸಿರುವ ಎಲ್ಲ ನನ್ನ ಸಹಪಾಠಿ ಮಿತ್ರರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ, ವೃತ್ತಿಯಲ್ಲಿ ವಿವಿಧತೆಯನ್ನು ಹೊಂದಿದ್ದರೂ ಕೂಡ ಭಾವನಾತ್ಮಕವಾಗಿ ಐಕ್ಯತೆಯನ್ನು ಪ್ರದರ್ಶಿಸಿರುವಂತಹ ನನ್ನ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಈ ಗ್ರಾಮದ ಎಲ್ಲ ಗಣ್ಯಮಾನ್ಯರೇ, ತಾಯಂದಿರೇ ಹಾಗೂ ನಮ್ಮ ಭೋಗೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಿರುವಂತಹ ಪ್ರೌಢಶಾಲೆ, ಪದವಿ ಪೂರ್ವ, ಬಿ ಇ ಡಿ ಕಾಲೇಜ್ ಹಾಗೂ ಪದವಿ ಮಹಾವಿದ್ಯಾಲಯಗಳ ಯಾವತ್ತೂ ನನ್ನ ವೃತ್ತಿ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇಲ್ಲಿ ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮದ.